ರಾಜ್ಯದಲ್ಲಿ ಜೋರಾದ ಬಿಜೆಪಿ ಬಣ ಬಡಿದಾಟ. ಇಂದು ದೆಹಲಿಗೆ ವಿಜಯೇಂದ್ರ ಪ್ರಯಾಣ, ವರಿಷ್ಠರ ಭೇಟಿ. ಯತ್ನಾಳ್ ವಿಚಾರವೂ ಚರ್ಚೆ ಸಾಧ್ಯತೆ. ಹಾಸನದಲ್ಲಿ ಡಿಸೆಂಬರ್ 5ರಂದು ಸಿದ್ದು ಸಮಾವೇಶ. ಪಕ್ಷದ ಆಶ್ರಯದಲ್ಲೇ ಸಮಾವೇಶಕ್ಕೆ ಹೈ ಗ್ರೀನ್ ಸಿಗ್ನಲ್. ಇವತ್ತು ಚನ್ನಪಟ್ಟಣದಲ್ಲಿ ಸಿಪಿವೈ ಕೃತಜ್ಞತಾ ಕಾರ್ಯಕ್ರಮ. ಗರ್ಭಿಣಿಯರ ಸರಣಿ ಸಾವಿನ ಪ್ರಕರಣ ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪರಿಶೀಲನಾ ಸಭೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು, ವೈದ್ಯಾಧಿಕಾರಿಗಳು ಭಾಗಿ. ಮೊದಲ ಬಾರಿಗೆ ಸಂಸತ್ ಪ್ರವೇಶಿಸಿದ ಪ್ರಿಯಾಂಕಾ ಇಂದು ವಯನಾಡಿನಲ್ಲಿ ಕೃತಜ್ಞತಾ ಸಮಾವೇಶ. ಧನ್ಯವಾದ ವಯನಾಡು ಎಂದು ಮತದಾರರಿಗೆ ಕೃತಜ್ಞತೆ. ನಾಗಚೈತನ್ಯ ಶೋಭಿತಾ ಮದುವೆ ಸಂಭ್ರಮ. ಮನೆಯಲ್ಲೇ ವಿವಾಹ ಪೂರ್ವ ಸಿದ್ಧತೆ. ಡಿಸೆಂಬರ್ 4ಕ್ಕೆ ಮದುವೆ. ಇತ್ತ ನಟಿ ಸಮಂತಾ ತಂದೆ ಜೋಸೆಫ್ ನಿಧನ. ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್.